ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೆ. ಇವತ್ತು ಎಲ್ಲರ ಹುಬ್ಬೇರುವಂತ ಒಂದು ಫಲಿತಾಂಶ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಚುನಾವಣಾ ಫಲಿತಾಂಶ ನಮ್ಮೆದುರು ಬಂದಿದೆ. ಎಲ್ಲರಿಗೂ ಕೂಡ ಆಶ್ಚರ್ಯ. ಯಾಕೆ ಅಂತ ಹೇಳಿದ್ರೆ ಎಕ್ಸಿಟ್ ಪೋಲ್ಗಳ ಪ್ರಕಾರ ಆಲ್ಮೋಸ್ಟ್ ಎನ್ ಡಿ ಎ ಅಭ್ಯರ್ಥಿ nikhil kumaraswamy ಅವರೇ ಗೆದ್ದು ಬೀಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅದಾದ ನಂತರ ಇವತ್ತು ಅಸಲಿ ಫಲಿತಾಂಶ ಬಂದಿದೆ. ಇಲ್ಲಿ ನೋಡಿದ್ರೆ ಇಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಗೆದ್ದು ಬೀಗಿದ್ದಾರೆ. ಇದರಿಂದ ಸಹಜವಾಗಿ ಏನಪ್ಪ ಹೀಗಾಗೋಗ್ಬಿಡ್ತು ಅನ್ನೋ ಒಂದು ಪ್ರಶ್ನೆ ಒಂದು ಕಡೆ ಆದ್ರೆ, ಏನು ಕಾರಣ ಆಗಿರ ಇರಬಹುದು nikhil kumaraswamy ಅವರ ಸೋಲಿಗೆ? ಇದರ ಜೊತೆಗೆ ಸಿ ಪಿ ಯೋಗೇಶ್ವರ್ ಅವರ ಗೆಲುವಿಗೆ ಪ್ರಮುಖವಾದಂತಹ ಅಂಶಗಳೇನು? ಇದೆಲ್ಲದರ ಬಗ್ಗೆಯೂ ಕೂಡ ಬಹಳಷ್ಟು ಪ್ರಶ್ನೆಗಳಿದಾವೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ನಿಖಿಲ್ ಸೋಲಿಗೆ ಪ್ರಮುಖ ಕಾರಣಗಳೇನು? ಅತಿಯಾದ ಆತ್ಮವಿಶ್ವಾಸನೇ ಮುಳುವಾಗಿ ಹೋಗ್ಬಿಡ್ತಾ ಅನ್ನೋ ಪ್ರಶ್ನೆಯೂ ಕೂಡ ಇದೆ. ಕ್ಷೇತ್ರದ ಸನ್ನಿವೇಶ, ಜನರ ಮನದಾಳ ಅರಿಯುವಲ್ಲಿ ವಿಫಲರಾದ್ರ ಹಾಗಾದ್ರೆ ಎನ್ ಡಿ ಎ ನಾಯಕರು? ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಕಮಾಲ್ ಮಾಡಿದ ಹೇಗೆ? nikhil kumaraswamy Hatrick ಸೋಲಿನ ವಿಮರ್ಶೆಯನ್ನ ಮಾಡತೊಡಗಿದ್ದಾರೆ ಈಗ ಎಲ್ಲರೂ ಕೂಡ. ಇದೆಲ್ಲದರ ನಡುವೆ ನಾವು ಗಮನಿಸ್ತಾ ಇದ್ದೀವಿ, ಗೆದ್ದೇ ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸದಲ್ಲಿದ್ದಂತ nikhil kumaraswamy ಅವರು ಸೋತ್ ಹೋಗ್ಬಿಡ್ತಾರೆ. ಅದೇ ಚುನಾವಣೆ ಆದ ಮರುದಿನವೇ ಪ್ರೆಸ್ ಮೀಟ್ ನಡೆಸಿ ನನಗೇನೋ ಗೆಲುವು ಡೌಟ್ ಅನ್ನೋ ನಿಟ್ಟಿನಲ್ಲಿನೇ ಮಾತನಾಡಿದ್ದಂತ ಸಿ ಪಿ ಯೋಗೇಶ್ವರ್ ಇವತ್ತು ಗೆದ್ದು ಬೀಗಿದ್ದಾರೆ. ಹಾಗಾಗಿನೇ ಸೋಲು ಗೆಲುವಿಗೆ ಪ್ರಮುಖವಾದಂತ ಕಾರಣಗಳೇನು ಅನ್ನೋ ಪ್ರಶ್ನೆ ಇದ್ದೇ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನೀಗ ಚರ್ಚೆ ಮಾಡ್ತಾ ಹೋಗ್ತೀನಿ. ನನ್ನ ಜೊತೆಗೆ ಚುನಾವಣಾ ತಂತ್ರಜ್ಞ ಅಭಿಷೇಕ್ ಅವರಿದ್ದಾರೆ. Abhishek, welcome to the show. ನೀವು ಮೊದಲೇ ಹೇಳಿದ್ರಿ ಮೂರಕ್ಕೆ ಮೂರು ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆದ್ಕೊಳ್ಳುತ್ತೆ ರಾಜ್ಯದಲ್ಲಿ ಅಂತ ಹೇಳಿ. ನಿಮ್ಮ ಹೇಳಿಕೆ ನಿಜ ಆಗಿದೆ ಈಗ. ಜೊತೆಗೆ ನನ್ನ ಪ್ರಶ್ನೆ ಇಷ್ಟೇ, ಸಾಕಷ್ಟು ಜನ ಕೂಡ ಆ ಪ್ರಶ್ನೆ ಇಷ್ಟೇ, nikhil kumaraswamy ಅವರು ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ಇತ್ತು, ಸೋತೋಗ್ಬಿಡ್ತಾರೆ, ಕಾರಣಗಳೇನು ಅಂತ.
ಅಲ್ಲ, ನಾವು ಫಸ್ಟ್ ಬರೋದಾದರೆ ಫಸ್ಟು ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿದ್ದು ಲೇಟು. ಅಲ್ಲಿ ಕನ್ಫ್ಯೂಷನ್ ತುಂಬ ಇತ್ತು. ಅಲ್ಲಿ ನಿಖಿಲ್ ಕುಮಾರಸ್ವಾಮಿನ ಇಲ್ಲ ಜೈಮುತ್ತುನ, ಇಲ್ಲ ಅಂದರೆ ಯೋಗೇಶ್ವರೇ ಆಗ್ತಾರ, ಇಲ್ಲ ಡಿ ಕೆ ಶಿವಕುಮಾರು ಬರ್ತಾರ ನಾನೇ ಅಭ್ಯರ್ಥಿ ಅಂದಿರೋದ್ರಿಂದ, ಇಲ್ಲ ಡಿ ಕೆ ಸುರೇಶ್ನ, ಇಲ್ಲ ಕನಕಪುರದಲ್ಲಿ ರಿಸೈನ್ ಮಾಡಿ ಕನಕಪುರದಲ್ಲಿ ಡಿ ಕೆ ಸುರೇಶ್ನ ಗೆಲ್ಸ್ಕೊಂಡು ಡಿ ಕೆ ಶಿವಕುಮಾರ್ ಇಲ್ಲಿ ಬರ್ತಾರ, ಇಲ್ಲ ಸುರೇಶೇ ನಿಲ್ಲಿಸ್ತಾರ, ಯಾಕಂದರೆ ಅವ್ರಿಗೆ ಅಧಿಕಾರ ಇಲ್ಲ, ಸೋತಿದ್ದಾರೆ.
ಹೌದು. ಹ್ಮ್ ಹ್ಮ್ ಹೌದು ಹೌದು.
ಸೊ ಅಲ್ಲಿ ಸುರೇಶ ಡಿ ಕೆ ಶಿವಕುಮಾರ, ಇಲ್ಲ ನಿಖಿಲ್ಲ ಜೈಮುತ್ತುನ, ಇಲ್ಲ ಅಂದರೆ ಇನ್ಯಾರನ್ನ ಯೋಗೇಶ್ವರನ ಎನ್ ಡಿ ಎಗೆ ಕರ್ಕೊಂಡು ಮೈತ್ರಿ ಅಭ್ಯರ್ಥಿಯಾಗಿ ನಿಲ್ಲಿಸ್ತಾರ, ಇಲ್ಲ ಯೋಗೇಶ್ವರನ ಜೆ ಡಿ ಎಸ್ ಸಿಂಬಲ್ ಮೇಲೆ ನಿಲ್ಲಿಸ್ತಾರ, J D J D S ಚಿಹ್ನೆ ಮೇಲೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಕನ್ಫ್ಯೂಷನ್ ತುಂಬ ಇತ್ತು.
ಹ್ಮ್
ಸೊ ಆಮೇಲೆ ಟಿಕೆಟ್ ಅನೌನ್ಸ್ಮೆಂಟ್ ಯಾವತ್ತೂ ಲಾಸ್ಟ್ ಕೊನೆ ನಾಮಿನೇಷನ್ ಲಾಸ್ಟ್ ದಿನದವರೆಗೂ ತೊಗೊಂಡೋಗ್ಬಾರ್ದು.
ಹ್ಮ್ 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 ಹ್ಮ್
ಸ್ವಲ್ಪ ಇವ್ರಿಗೆ ನಾನು ಹೇಳೋದೇನು ಅಂದರೆ ಆರು ತಿಂಗಳು ಮುಂಚೆನೇ ಗೊತ್ತಿತ್ತಲ್ವ, ಇವಾಗ ಎಂ ಪಿ ಎಲೆಕ್ಷನ್ ಆದಮೇಲೆ ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆದಮೇಲೆ ಈ ಈ ಅಸೆಂಬ್ಲಿ ಖಾಲಿ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿತ್ತು.
ಹ್ಮ್ ಹಾ
ಸೊ ಆಮೇಲೆ ಇನ್ನೊಂದೇನು ಅಂದರೆ ಅವ್ರಿಗೆ ಇದ್ದಿದ್ದೇ channapatna ಒಂದು.
ಹೌದು.
ಸೊ ಆದ್ದರಿಂದ ಅವರು ಆರು ತಿಂಗಳು ಮುಂಚೆ, ಅಟ್ಲೀಸ್ಟ್ ಆರು ತಿಂಗಳು ಬೇಡ ಅಂದ್ರೂ ಒಂದು ಮೂರು ತಿಂಗಳು ಮುಂಚೆ ಆದ್ರೂ ಅವರೊಂದು ಎಚ್ಚೆತ್ಕೊಂಡು ನಿಖಿಲ್ ಅವ್ರು ನಾವು ಇಳಿಸ್ತೀರಿ ಅಂತೇಳಿ ಅವ್ರನ್ನ ಚೂರು ಗ್ರೌಂಡಲ್ಲಿ ಇನ್ನೂ ಜಾಸ್ತಿ ಆ್ಯಕ್ಟಿವ್ ಮಾಡಿ, ಆ್ಯಕ್ಟಿವ್ ಇದ್ದರು ಆ್ಯಕ್ಚುಲಿ, ಅವ್ರು ಚೆನ್ನಾಗಿ ಓಡಾಡಿದ್ರು, ಕ್ಯಾಂಪೇನಿಂಗ್ ಚೆನ್ನಾಗಿ ಮಾಡಿದ್ರು, ನಾವು ಹತ್ರದಿಂದ ನೋಡಿದ್ರೆ.
ಹ್ಮ್ ಹೌದೌದೌದೌದು. ಹ್ಮ್ ಹ್ಮ್
ಬಟ್ ಏನಂದರೆ ಇನ್ನೊಂದು ನಾಲ್ಕೈದು ತಿಂಗಳು ಅಟ್ಲೀಸ್ಟ್ ಒಂದು ಮೂರು ತಿಂಗಳು ಟೈಮ್ ಜಾಸ್ತಿ ಕೊಟ್ಟು ಗ್ರೌಂಡಲ್ಲಿ ಅವ್ರನ್ನ ಇಳಿಸ್ಕೊಂಡಿದ್ರೆ ಇನ್ನೊಂಚೂರು ಚೆನ್ನಾಗಿ ಡೋರ್ ಟು ಡೋರ್ ಕ್ಯಾಂಪೇನಿಂಗ್ ಏನಾರ ಮಾಡ್ಸೋಕ್ಕಾಗಿದ್ರೆ ಈ ರಿಸಲ್ಟ್ ಇಷ್ಟೊಂದು ಅಟ್ಲೀಸ್ಟ್ ಇಪ್ಪತ್ತು ಮೂವತ್ತು ಸಾವಿರ ಲೀಡಲ್ಲಿ ಹೋಗೋದು, ಅಟ್ಲೀಸ್ಟ್ ಒಂದು ನಾಲ್ಕೈದು ಸಾವಿರ ಮೂರು ಸಾವಿರ ಏನು ಎಕ್ಸ್ಪೆಕ್ಟೇಷನ್ ಇತ್ತು, ಎಲ್ಲರೂ ಒಂದು ನಾಲ್ಕೈದು ಸಾವಿರದಲ್ಲಿ ಗೆಲ್ತಾರೆ ಫಿಫ್ಟಿ ಫಿಫ್ಟಿ ಅಂತ.
ಹಾ ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಪಾಸಿಬಿಲಿಟಿ ಒಂದು, ಅದೇ ಹೇಳ್ದಂಗೆ ಕ್ಯಾಂಡಿಡೇಟ್ ಲೇಟ್ ಮಾಡಿದ್ದು.
ಎಸ್
ಸೆಕೆಂಡ್ ಏನು ಅಂದರೆ ಅತಿಯಾದ ಓವರ್ ಕಾನ್ಫಿಡೆನ್ಸ್ ಅಂತಲೇ ಹೇಳ್ಬೋದು.
ಓಕೆ
ಅದು ಯಾಕೆ ಅಂದರೆ ನಾವು ಜಾತಿವಾರು ಸರ್ವೆ ಮಾಡಿದಾಗ ನಮಗೆ ಒಂದಷ್ಟು ಜಾತಿಗಳು, ಇವಾಗ ಹೇಳ್ದಂಗೆ ತಿಗಳರು ಆಗಲಿ, ಇಲ್ಲಾಂದರೆ ಮುಸ್ಲಿಮ್ ಆಗಲಿ, ಅರಸು ಆಗಲಿ, ಅವ್ರು ಅಷ್ಟು ಫೇವರಿಸಮ್ ಇರಲಿಲ್ಲ.
ಅರಸು. ಹ್ಮ್ ಹೌದು
ಇವ್ರೇನು ಅಂದರೆ ಮುಸ್ಲಿಮ್ ಒಂದು ಬಿಟ್ಬಿಟ್ಟು ಮಿಕ್ಕಿರೋರೆಲ್ಲ ನಮ್ಮ ಜೊತೆನೇ ಇದ್ದಾರೆ, ನಮ್ಮ ಜೊತೆನೇ ವೋಟ್ ವೋಟಿಂಗ್ ಪ್ಯಾಟ್ರನಲ್ಲಿ ಅಂತ ಒಂದು ಇಮ್ಯಾಜಿನೇಷನಲ್ಲಿ ಒಂದು ಓವರ್ ಕಾನ್ಫಿಡೆನ್ಸಲ್ಲಿ ಇದ್ದರು ಅನ್ನೋದು.
ಹೌದು ಹೌದು ಹ್ಮ್
ಮೂರನೇದೇನು ಅಂದರೆ ಇವಾಗ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದು, ಅವರು ಕ್ಯಾಂಪೇನಿಂಗಲ್ಲಿ ಜಾಸ್ತಿ ಟೈಮ್ ಕೊಡಲಿಲ್ಲ ಅಂತ ನಮ್ಗನ್ನಿಸ್ತು.
ಹ್ಮ್ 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 ಹ್ಮ್
ಯಾಕಂದರೆ ಅಲ್ಲಿ ಇನ್ನೊಂದೇನು ಅಂದರೆ ರೇವತಿ, ನಾನು ಮೇಜರಾಗಿ ಇನ್ನೊಂದು ಇಶ್ಯೂ ಏನು ಕನ್ಸಿಡರ್ ಮಾಡಿದ್ದು ಅಂದರೆ ಅವ್ರ ಮಿಸ್ಸಸ್ ರೇವತಿ ಅನ್ನೋ ಅವ್ರದ್ದು ಅವ್ರದ್ದು channapatna ಆಗಿರೋದ್ರಿಂದ ಅದು ಹಾಗೇ ಆಗುತ್ತೆ, ಸಪೋರ್ಟು ಅವ್ರ ವೈಫ್ ಕಡೆಯಿಂದ ಬರುತ್ತೆ ಅನ್ನೋದು ಒಂದು ಇಮ್ಯಾಜಿನೇಷನ್ ಲೈನಲ್ಲಿದ್ದರು.
ಹ್ಮ್ ರೇವತಿ ಅವರು. ಹ್ಮ್ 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 ಹ್ಮ್
ಸೊ ಈ ಥರ ನಾಲ್ಕೈದು ಪಾಯಿಂಟ್ಸ್ ಕನ್ಸಿಡರ್ ಮಾಡಿದ್ರೆ, ಬಟ್ ಆದ್ರೂ ಈ ಲೀಡ್ ಯಾಕೋ ತುಂಬ ಇಪ್ಪತ್ತೈದು ಮೂವತ್ತು ಸಾವಿರ ತುಂಬ ಆಯಿತು ಅಂತ ನಮ್ಮ Feeling sir.
ಹ್ಮ್ ಹೌದೌದೌದು. ಇನ್ನೊಂದು, ಈ ಸಮುದಾಯದ ಮತಗಳು ತಮಗ್ ಬರ್ತಾವೆ ಅನ್ನೋ ನಿರೀಕ್ಷೆಯಲ್ಲಿದ್ರು, ಸಮುದಾಯ ಕೈ ಕೊಟ್ಬಿಡ್ತಾ ಅಂತ nikhil kumaraswamy ಅವರಿಗೆ.
ಅಲ್ಲ, ಸಮುದಾಯ ಮತಗಳು ಆ್ಯಕ್ಚುಲಿ ಒಕ್ಕಲಿಗರು ಜೆ ಡಿ ಎಸ್ ಪರನೇ ಇದ್ದಾರೆ ಇವಾಗ ಕೂಡ.
ಓಕೆ.
ನೀವು ಜೆ ಡಿ ಎಸ್ಸು ಇಷ್ಟು ಮತ್ ಇವಾಗ ಹೇಳ್ತಾರಲ್ಲ nikhil kumaraswamy ಅವರು ತೊಂಬತ್ತು ಸಾವಿರ ಮತಗಳು ಬಂದಿದೆ ನಮಗೆ ಅಂತ, ಆ ತೊಂಬತ್ತು ಸಾವಿರ ಬರೋಕ್ಕೆ ಕಾರಣ ಒಕ್ಕಲಿಗರೇ, ಇಲ್ಲ ಅನ್ನೋಕ್ಕಾಗೋದೇ ಇಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್
ಬಟ್ ಏನು ಅಂದರೆ ಇವರು ಸೆವೆಂಟಿ ತರ್ಟಿ ಮಾಡ್ತಾರೆ, ಹತ್ತು ಜನದಲ್ಲಿ ಏಳು ಜನ ಜೆ ಡಿ ಎಸ್ಗೆ ಹಾಕ್ತಾರೆ, ಬರೀ ಮೂರು ಜನ ಕಾಂಗ್ರೆಸ್ಗೆ ಹಾಕ್ತಾರೆ ಅನ್ನೋದು ಇದೆಯಲ್ಲ, ಇದು ನಾವು ಅನ್ಪ್ರಿಡಿಕ್ಟಬಲ್, ಇದು ಆಗಲ್ಲ, ಇದು ಚಾನ್ಸ್ ಇಲ್ಲ.
ಹ್ಮ್ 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 ಓಕೆ.
ಆರು ಬಾಲ್ಗೆ ಆರು ಸಿಕ್ಸ್ ಹೊಡೆಯೋಕ್ಕೆ ನೀವು ಹೇಳ್ಬೋದು.
ಹ್ಮ್ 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 ಹ್ಮ್
K K R versus Punjab match ನಡೆದಾಗ ರಿಂಕು ಸಿಂಗು ಲಾಸ್ಟ್ ಓವರ್ ಮೂವತ್ತಾರು ರನ್ ಹೊಡಿತಾರೆ, ಬಟ್ ಎಲ್ಲ ಮ್ಯಾಚು ಅವ್ರಿಗೆ ಮೂವತ್ತಾರು ರನ್ ಹೊಡಿಯೋಕ್ಕೆ ಲಾಸ್ಟ್ ಓವರಲ್ಲಿ ಆಗಲ್ಲ.
ಹ್ಮ್ ಹೌದು. ಹ್ಮ್
ಸೊ ಯಾವಾಗೋ ಒಂದು ಸರಿ ಮ್ಯಾಜಿಕ್ ಆಗುತ್ತೆ, ಬಟ್ ಎಲ್ಲ ಸರಿ ಲಾಜಿಕ್ ವರ್ಕೌಟ್ ಆಗುತ್ತೆ ಅಂತ ನಮ್ಮ ಪ್ರಿಡಿಕ್ಷನ್ ಇದ್ದಿದ್ದು.
ಹ್ಮ್
ಸೊ ಕೊನೆಗೆ ಅದು ಲಾಜಿಕ್ಕೇ ವರ್ಕೌಟ್ ಆಯಿತು, ಮ್ಯಾಜಿಕ್ ವರ್ಕೌಟ್ ಆಗುತ್ತೆ, ಬಟ್ ಎಲ್ಲೋ ಒಂದೊಂದು ಟೈಮ್ ಅಷ್ಟೇ ಮ್ಯಾಜಿಕ್ ವರ್ಕೌಟ್ ಆಗೋದು.
ಓಕೆ. ಹ್ಮ್ ಹ್ಮ್
ಸೊ ಇವರು ಮ್ಯಾಜಿಕ್ ಮೇಲೆ ಜಾಸ್ತಿ ಡಿಪೆಂಡೆನ್ಸಿ ಇಟ್ಬಿಟ್ರಾ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಇನ್ನೊಂದೇನು ಅಂದರೆ ಇನ್ನೂ ಡೀಪರ್ ಇದಕ್ಕೆ ಹೋದರೆ ಮ್ಯಾಜಿಕಲ್ಲಿರೋದು ಒಂದು ಲಾಜಿಕ್ ಅಂತಲೇ ನೀವು ಕನ್ಸಿಡರ್ ಮಾಡಬೇಕು, ಅಲ್ಲಿ ಏನು ಮ್ಯಾಜಿಕ್ ಇರಲ್ಲ.
ಹ್ಮ್ ಹೌದು.
ಸೊ ಆ ಥರ ಒಕ್ಕಲಿಗರು ಒಟ್ಟು ಬೀಳುತ್ತೆ ಅನ್ನೋದು ಒಂದು ಲಾಜಿಕ್ ಮೇಲೆ ಇದ್ದರು.
ಹ್ಮ್
ಬಟ್ ಸೆವೆಂಟಿ ಹೇಳಿದ್ನಲ್ಲ, ಹತ್ತು ಜನದಲ್ಲಿ ಏಳು ಜನ ಒಕ್ಕಲಿಗರು ಜೆ ಡಿ ಎಸ್ಗೆ ಹಾಕ್ತಾರೆ ಅಂದರೆ ಅದು ದೇವೇಗೌಡರಿಗೆ ಹಾಕಿಲ್ಲ, ಕುಮಾರಸ್ವಾಮಿಗೆ ಹಾಕಿಲ್ಲ.
ಹ್ಮ್ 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 ಹೌದು.
ಇನ್ನೂ ಡೀಪರ್ ಹೋದರೆ ಡಿ ಕೆ ಶಿವಕುಮಾರ್ ಕೂಡ ಹತ್ತು ಜನದಲ್ಲಿ ಏಳು ಜನ ಫೇವರ್ ಮಾಡಲ್ಲ, ಆರು ಜನ ಐದು ಜನ.
ಹ್ಮ್ ಹೌದು.
ಕನಕಪುರ ನೀವು ರಿಸಲ್ಟ್ ತೊಗೊಂಡ್ರು ಅವರು ನಲ್ವತ್ತು ಸಾವಿರ ಲೀಡಲ್ಲಿ ಗೆದ್ದಿರಲ್ಲ ಲಾಸ್ಟ್ ಟೈಮು.
ಹ್ಮ್ ಹ್ಮ್
ಸೊ ಅವರೊಂದು ಆರು ಏಳು ಜನ ಫೇವರ್ ಮಾಡಿದ್ರು, ಹತ್ತು ಜನದಲ್ಲಿ ಏಳು ಎಂಟು ಜನ ಫೇವರ್ ಮಾಡೋದು ಒಕ್ಕಲಿಗರು.
ಹ್ಮ್ ಹ್ಮ್
ಅದು ಎಸ್ಪೆಷಲಿ channapatna ಲ್ಲಿ ಆಗಲ್ಲ. ಯಾಕಂದರೆ ಇಲ್ಲಿ D K Shivakumar, D K Suresh ಅವರು ಇದ್ದರೆ, ಅಲ್ಲಿ ಯೋಗೇಶ್ವರ್ ಇದ್ದಾರೆ.
ಹ್ಮ್ ಹ್ಮ್
ಈ ಕಡೆ ಬಂದರೆ ನೀವು ಕುಮಾರಸ್ವಾಮಿ ದೇವೇಗೌಡ ಅಂದರೆ ಅಲ್ಲಿ ಜೋಡೆತ್ತುಗಳ ಥರ D K Suresh, D K Shivakumar ಇದ್ದಾರೆ.
ಶಿವಕುಮಾರ್ ಇದ್ದಾರೆ, ಹೌದು.
ಸೊ ಈ ಕಡೆ ಬ್ಯಾಲೆನ್ಸಿಂಗ್ ಇದ್ದಾಗ ಒಕ್ಕಲಿಗರು ಸೆವೆಂಟಿ ತರ್ಟಿ ಒಕ್ಕಲಿಗರು ವೋಟಿಂಗ್ ಪ್ಯಾಟರ್ನಲ್ಲಿ ಇಮ್ಯಾಜಿನೇಷನಲ್ಲಿ ಇವ್ರು ಇದ್ದರು ಅಂತ ನಾವು ಈ ರಿಸಲ್ಟ್ ನೋಡಿದ್ರೆ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಒಕ್ಕಲಿಗರ ಮೇಲೆ ಓವರ್ ಡಿಪೆಂಡೆನ್ಸಿ ಮಾಡಿದ ತಪ್ಪು ಅಂತ ನಮ್ಮ ಅಭಿಪ್ರಾಯ.
ಓಕೆ
ಎಲ್ಲ ಜಾತಿಗಳನ್ನ ಕನ್ಸಿಡರ್ ಮಾಡಿ ಸ್ವಲ್ಪ ವರ್ಕೌಟ್ ಮಾಡಿದರೆ ಇನ್ನೂ ಬೆಟರ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ನಮಗೆ ಒಕ್ಕಲಿಗರೇ ಒಂದು ಸೈಡ್ ಮಾಡೇ ಮಾಡ್ತಾರೆ, ಒಂದು ಸೈಡ್ ಫೇವರಿಸಮ್ ಆಯಿತು, ಒಬ್ಬರ ಮೇಲೆ ಡಿಪೆಂಡೆನ್ಸಿ ಆಯಿತು.
ಹ್ಮ್ ಹ್ಮ್
ಇವಾಗ ಹೇಳ್ದಲ್ಲ, ಹನ್ನೊಂದು ಜನ ಟೀಮ್ ಇದ್ದರೆ ಕ್ರಿಕೆಟ್ ಪ್ಲೇಯಿಂಗಲ್ಲಿ ಹನ್ನೊಂದು ಜನನೂ ಚೆನ್ನಾಗಿ ಆಡಿದ್ರೆ ಮ್ಯಾಚ್ ಗೆಲ್ತಾರೆ.
ಹೌದು ಹ್ಮ್ ಹ್ಮ್
ಬರೀ ಧೋನಿ ಒಬ್ಬನ ಆಡಿದ್ರೆ ಇಲ್ಲ ವಿರಾಟ್ ಕೊಹ್ಲಿ ಒಬ್ಬನ ಆಡಿದ್ರೆ ಮ್ಯಾಚ್ ಗೆಲ್ಲೋ ಪಾಸಿಬಿಲಿಟಿ ತುಂಬ ಕಡಿಮೆ.
ಹೌದು.
ಇದು ಹೆಂಗೆ ಅಂದರೆ ಆ ಒಬ್ಬರು ಒಕ್ಕಲಿಗರಲ್ಲಿ ನೀವು ಒಕ್ಕಲಿಗರು ಅಂತ ನೀವು ಕನ್ಸಿಡರ್ ಮಾಡಬೇಕು.
ಹ್ಮ್ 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 ಹ್ಮ್
ಸೊ ಎಲ್ಲ ಜಾತಿಗಳು ಅವ್ರಿಗೆ ಹೆಂಗಾಯಿತು ಕಾಂಗ್ರೆಸ್ ಸಪೋರ್ಟು ಅಂದರೆ, ಸ್ವಲ್ಪ ತಿಗ್ಲ ಸಮುದಾಯ, ಸ್ವಲ್ಪ ಮುಸ್ಲಿಮು, ಸ್ವಲ್ಪ ಕುರುಬ ಸಮುದಾಯ, ಅವರೊಂಥರ ಎಲ್ಲರೂ ಪ್ಲೇಯಿಂಗ್ ಇಲೆವೆನಲ್ಲಿ ಎಲ್ಲರೂ ಮ್ಯಾಚ್ ಆಡ್ದಂಗೆ, ಎಲ್ಲರೂ ಒಂದು ತರ್ಟಿ ತರ್ಟಿ ಹೊಡೆದಂಗೆ.
ಹ್ಮ್ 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 ಹ್ಮ್
ಇಲ್ಲಿ ಜೆ ಡಿ ಎಸ್ ಅಲ್ಲಿ ಏನಾಯ್ತು ಅಂದರೆ ಒಬ್ಬರೇ ಒಕ್ಕಲಿಗರು ಒಬ್ಬರ ಮೇಲೆ ಓವರ್ ಕಾನ್ಸಂಟ್ರೇಷನ್ನು, ಓವರ್ ಡಿಪೆಂಡೆನ್ಸಿ ಇತ್ತು, ಅದೇ ಹೊಡೆತ ಕೊಡ್ತು ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ.
ಹ್ಮ್ ಹೌದು. ಹ್ಮ್ ಇನ್ನೊಂದು, nikhil kumaraswamy ಅವರನ್ನ ಬಲವಂತವಾಗಿ ಕುಮಾರಸ್ವಾಮಿ ಅವರು ಬಂದು ನಿಲ್ಸಿದ್ರು ಅನ್ನೋ ಮಾತಿದೆ. ಅದೇನಾದ್ರೂ ನಿಜ ಆಗಿದ್ರೆ ಈ ಸೋಲಿಗೆ ಕುಮಾರಸ್ವಾಮಿ ಅವರೇ ಹೊಣೆ ಆಗ್ಬಿಡ್ತಾರೆ ಅಂತ.
ಇಲ್ಲ, ನಾನು ಅದೇ ಹೇಳ್ದಲ್ಲ, ಅದು ಬಲವಂತವಾಗಿ ತಂದರು ಇಲ್ಲ ಅವರೇ ಇಷ್ಟಪಟ್ಟು ಬಂದರು, ಅದು ಒಂದ್ಸರಿ ನಾಮಿನೇಷನ್ ಹಾಕಿದ್ಮೇಲೆ ಅದು ನೀವು ಬಿಟ್ಬಿಡ್ಬೇಕು.
ಹಾ ಹ್ಮ್ ಓಕೆ ಹೌದು ಹೌದು ಹೌದು
ನಾವು ಬಲವಂತ ತೊಗೊಂಬಂದ್ರೋ ಇಲ್ಲ ಯಾರೋ ತಳ್ಳಿಬಿಟ್ರೋ ಇಲ್ಲ ಅಂದರೆ ಅವರೇ ಇಷ್ಟಪಟ್ಟು ಬಂದರು, ಅದು ನಾಮಿನೇಷನ್ ಹಾಕೋವರೆಗೂ.
ಹ್ಮ್ ಹೌದು
ಒಂದ್ಸರಿ ನೀವು ನಾಮಿನೇಷನ್ ಆಡಿ ಫೀಲ್ಡಿಗೆ ಇಳಿದ್ಮೇಲೆ, ಕೋ ಫಾರ್ ಎಕ್ಸಾಂಪಲ್ ತಿರ್ಗಾ ನೀವು ಕ್ರಿಕೆಟಿಗೆ ಬಂದರೆ ಕೋಚ್ ಏನೋ ಗೈಡೆನ್ಸ್ ಕೊಟ್ಟಿರ್ತಾರೆ, ಇವತ್ತು ಆಡು ಆಡಬೇಡ ಅಂತ.
ಹ್ಮ್ ಹ್ಮ್
ಒಂದ್ಸರಿ ನೀವು ಫೀಲ್ಡಿಗೆ ಬಂದಮೇಲೆ ಅದು ನಿಮ್ಮ ಜವಾಬ್ದಾರಿ.
ಹ್ಮ್
ನೀವು ನೀವು ಅಲ್ಲಿ ಪಿಚ್ ಮೇಲೆ ಇದ್ದಾಗ ನೀವು ಹೆಂಗೆ ಆಡ್ತೀರಾ, ನೀವು ಹೆಂಗೆ ಸ್ಟ್ರಾಟಜಿ ಮಾಡ್ತೀರಾ, ಯಾವ ಟೈಮಲ್ಲಿ ಪವರ್ ಪ್ಲೇ ತೊಗೊತೀರಾ, ಯಾವ ಟೈಮಲ್ಲಿ ಸ್ಲೋ ಇನ್ನಿಂಗ್ಸ್ ಆಡ್ತೀರಾ, ಸೊ ಈ ಥರ ಅದು ನಿಮ್ಮ ಕೈಲಿರುತ್ತೆ.
ಹ್ಮ್ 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 ಹ್ಮ್
ನೀವು ಹೇಳ್ದಂಗೆ ನಾಮಿನೇಷನ್ ಹಾಕೋವರೆಗೂ ಸರಿ, ಅವ್ರು ತಳ್ಳಿದ್ರು, ದೇವೇಗೌಡರು ಅವರು ಫೋರ್ಸ್ ಮಾಡಿದ್ರು, ಅದು ಓಕೆ.
ಹ್ಮ್ ಹ್ಮ್
ನಿಮ್ಗೆ ಒಂದ್ಸರಿ ನಾಮಿನೇಷನ್ ಹಾಕಿದ್ಮೇಲೆ ಟೋಟಲಿ ಅವ್ರು ನಿಮ್ಮ ರೆಸ್ಪಾನ್ಸಿಬಿಲಿಟಿ.
ಹ್ಮ್
ನೀವು ಒಂದ್ಸರಿ ಅಖಾಡಕ್ಕೆ ಇಳಿದ್ಮೇಲೆ ಫೈಟ್ ಮಾಡಲೇಬೇಕು.
ಹಾ
ಇದು ಹೆಂಗೆ ಅಂದರೆ ವಾರ್ಗೆ ಒಂದ್ಸರಿ ಇಳಿದ್ಮೇಲೆ ಯುದ್ಧ ನಿಲ್ಸಕ್ಕಂತೂ ಆಗಲ್ಲ. ಒಂದು ಅವ್ರನ್ನ ಸೋಲ್ಸ್ಬೇಕು, ಇಲ್ಲಾಂದ್ರೆ ನಾವು ಸೋಲು ಒಪ್ಕೊಬೇಕು.
ಹ್ಮ್ ಹ್ಮ್
ಸೊ ಇದು ಸೋಲು ಒಪ್ಕೊಳೋ ಥರ ಕಾಣಿಸ್ತಾ ಇದೆ.
ಹ್ಮ್
ಇದಕ್ಕೆ ಇನ್ನೊಂದು ಆ್ಯಡ್ ಮಾಡೋದೇನು ಅಂದರೆ, ನಾನು ಅದೇ ಓವರ್ ಡಿಪೆಂಡೆನ್ಸಿ ಒಂದು ಮೇಲ್ನೋಟಕ್ಕೆ ಕಾಣಿಸಿದ್ರೆ, ಎರಡನೇದೇನು ಅಂದರೆ ನನಗೆ ಮೇಜರ್ ಇಶ್ಯೂ ಕ್ಯಾಂಡಿಡೇಟ್ ಸೆಲೆಕ್ಷನ್ ಏನು ಕಾಣಿಸ್ತಾ ಇದೆ.
ಹ್ಮ್ ಓಕೆ
ಯಾಕಂದರೆ ಕ್ಯಾಂಡಿಡೇಟ್ ಸೆಲೆಕ್ಷನ್ ಕರೆಕ್ಟ್ ಆಗಿದೆ, nikhil kumaraswamy ಅವ್ರ ಕ್ಯಾಂಡಿಡೇಟ್ ಆಗಿರೋದು ಪರ್ಫೆಕ್ಟ್ ಆಗಿದೆ.
ಹೌದು.
ಬಟ್ ಏನಂದರೆ ಸ್ಟಾರ್ಟಿಂಗಲ್ಲಿ ಕನ್ಫ್ಯೂಸ್ ಮಾಡಿದ್ರು, ಜೈಮುತ್ತು ಅವರ ಇಲ್ಲಾಂದರೆ ಅವರು ನಿಖಿಲ್ಲ ಇಲ್ಲ ಯೋಗೇಶ್ವರ, ಈ ಕನ್ಫ್ಯೂಷನ್ನು ಜನಕ್ಕೆ ನೀವು ಒಂದು ತ್ರೀ ಮಂತ್ಸ್ ಮುಂಚೆ ಕೊಡಬೇಕು.
ಹ್ಮ್ ನಿಖಿಲ ಹೌದು. ಹ್ಮ್
ಲಾಸ್ಟ್ ನಾಮಿನೇಷನ್ ಆಗಿ ಇನ್ನೇನು ಕ್ಯಾಂಪೇನಿಂಗು ಮುಗಿಯೋ ಟೈಮಲ್ಲಿ ಅವ್ರು ಇನ್ನೂ ಕ್ಲಾರಿಟಿ ಜನಕ್ಕಿಲ್ಲ ಅಂದರೆ ಅವಾಗ ಈ ಥರ ಆಗೋ ಸಿಚುವೇಶನ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಎಸ್ ಇನ್ನು ಯಡಿಯೂರಪ್ಪನವರು ಹೋದ್ರು ಪ್ರಚಾರಕ್ಕೆ, ಬಿಜೆಪಿಯ ಘಟಾನುಘಟಿ ನಾಯಕರು ಹೋದ್ರು ಪ್ರಚಾರಕ್ಕೆ. ಅದಾದ ನಂತರ ಜೆ ಡಿ ಎಸ್ ಒಕ್ಕೊರಲಿನಿಂದ ಪ್ರಚಾರ ಮಾಡಿಲ್ಲ ಅಂತ ಹೇಳಲಾಗ್ತಾ ಇದೆ. ಇದೇನಾದ್ರೂ ಎಫೆಕ್ಟ್ ಆಯ್ತಾ ಅಂತ ಗೆಲುವಿನ ಮೇಲೆ?
ಅಲ್ಲ, ನಾನು ಒಬ್ಬರನ್ನ ಕನ್ಸಿಡರ್ ಮಾಡ್ದಿರಾ ಜಿ ಟಿ ದೇವೇಗೌಡ ಅವ್ರು ಬಿಟ್ಟು ನನ್ನ ಪ್ರಕಾರ ಘಟಾನುಘಟಿಗಳು ಎಲ್ಲರೂ ಬಂದಿದ್ದಾರೆ.
ಹ್ಮ್ ಹೌದು.
ಒಬ್ಬರು ಜಿ ಟಿ ದೇವೇಗೌಡ ಅವರೊಬ್ಬರನ್ನ ಕನ್ಸಿಡರ್ ಮಾಡಿಲ್ಲ ಅಂದರೆ ಮಿಕ್ಕಿರೋರು ಯದುವೀರಾಗಿರ್ಬೋದು, ಇಲ್ಲ ಯಡಿಯೂರಪ್ಪ ಅವರಾಗಿರ್ಬೋದು, ದೊಡ್ಡ ದೊಡ್ಡವ್ರನ್ನ ಯಾರ್ಯಾರು ಕರೆಸ್ಬೇಕೋ ಪ್ಲ್ಯಾನಿಂಗ್ ಅಂತೂ ಪರ್ಫೆಕ್ಟಾಗಿ ಮಾಡಿದ್ದಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಯಾಕಂದರೆ ನಾನು ಎಕ್ಸಾಂಪಲ್ ಕೊಟ್ಟೆ, ಕುಡ್ಲೂರು ಅನ್ನೋ ಊರಲ್ಲಿ ಅರಸು ಜಾಸ್ತಿ ಇದ್ದರೆ ಅಲ್ಲಿ ಯದುವೀರವರೇ ಬಂದಿದ್ದಾರೆ.
ಓಕೆ. ಹ್ಮ್ ಹೌದು.
ಈ ಬನ್ಗಾನಹಳ್ಳಿ ಪಂಚಾಯತಿಲಿ ತಿಗಳರು ಜಾಸ್ತಿ ಇದ್ದರೆ ಅಲ್ಲಿ ಊಡಿ ವಿಜಯ್ ಕುಮಾರ್ ತಿಗಳರವ್ರನ್ನ ಕರ್ಕೊಂಡ್ಬಂದಿದ್ದಾರೆ.
ಹ್ಮ್
ಬಟ್ ಈ ಥರ ಪ್ಲ್ಯಾನಿಂಗ್ ಚೆನ್ನಾಗಿದ್ರು ಎಲ್ಲೋ ಬೂತ್ ಮಟ್ಟದಲ್ಲಿ ಮೈಕ್ರೋ ಮ್ಯಾನೇಜ್ಮೆಂಟ್ ಅಂತ ಒಂದು ಮಾಡಬೇಕಾಗುತ್ತೆ.
ಹ್ಮ್ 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 ಹ್ಮ್
ಯಾಕಂದರೆ ಮೈಕ್ರೋ ಮ್ಯಾನೇಜ್ಮೆಂಟ್ ಇಲ್ಲ ಅಂದರೆ ನಿಮಗೆ ರಿಸಲ್ಟ್ ಬರಲ್ಲ.
ಹ್ಮ್ ಓಕೆ.
ಯಾಕಂದರೆ ಮೈಕ್ರೋ ಮ್ಯಾನೇಜ್ಮೆಂಟೇ ನಿಮಗೆ ತುಂಬ ಇಂಪಾರ್ಟೆಂಟು.
ಹ್ಮ್
ಇವಾಗ ಮಹಾರಾಷ್ಟ್ರದಲ್ಲಿ ನೀವು ನೋಡಿದ್ರೆ ಪಾರ್ಟಿ ಶಫಲ್ ಆದರೆ ಇಲ್ಲ ಕ್ಯಾಂಡಿಡೇಟ್ ಶಫಲ್ ಆದರೆ ಮೈಕ್ರೋ ಮ್ಯಾನೇಜ್ಮೆಂಟ್ ಇಂಪಾರ್ಟೆಂಟು.
ಹ್ಮ್ ಓಕೆ.
ಯಾವಾಗ ಪಾರ್ಟಿ ಶಫಲ್ ಆಗುತ್ತೆ, ಕ್ಯಾಂಡಿಡೇಟ್ ಶಫಲ್ ಆಗ್ತಾರೆ, ಕೋರ್ ವೋಟರ್ ಶಫಲ್ ಆಗಬಾರ್ದು.
ಹ್ಮ್ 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 ಹ್ಮ್
ಕೋರ್ ವೋಟರ್ಸ್ ಈ ಕಡೆ ಇರೋರು ಆ ಕಡೆ ಹೋಗ್ಬಾರ್ದು, ಕ್ಯಾಂಡಿಡೇಟ್ ಹೋದ್ರು ಕೋರ್ ವೋಟರ್ಸ್ನ ಬಿಡದೇ ಹಿಡಿದಿಟ್ಕೊಬೇಕು.
ಓಕೆ.
ಅದಕ್ಕೆ ಮೈಕ್ರೋ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಸೊ ಜೆ ಡಿ ಎಸ್ ಒಂದು ಕ್ಯಾಂಡಿಡೇಟ್ ಸೆಲೆಕ್ಷನ್ ಆದರೆ, ಸೆಕೆಂಡ್ ಒಂದು ಅವರು ಓವರ್ ಕಾನ್ಫಿಡೆನ್ಸ್ ಆಗಲಿ, ಥರ್ಡ್ ಒಂದು ಒಂದೇ ಕ್ಯಾಸ್ಟ್ ಮೇಲೆ ಡಿಪೆಂಡೆನ್ಸಿ ಆಗಲಿ, ಇನ್ನೊಂದೇನು ಅಂದರೆ ಇವಾಗ ಹೇಳಿದ್ನಲ್ಲ ಮೈಕ್ರೋ ಮ್ಯಾನೇಜ್ಮೆಂಟ್, ಅದು ತುಂಬ ಇಂಪಾರ್ಟೆಂಟು.
ಹ್ಮ್ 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 ಹ್ಮ್
ಸೊ ಈ ಥರ ಆಮೇಲೆ ಇನ್ನೊಂದಷ್ಟು ಹೇಳಿಕೆಗಳು ಇವ್ರಿಗೆ ಪ್ಲಸ್ ಆಯ್ತು ಆ್ಯಕ್ಚುಲಿ.
ಓಕೆ.
ಬೇರೆಯವ್ರು ಕೊಟ್ಟಿದ್ದ ಹೇಳಿಕೆಗಳು, ಜಮೀರ್ ಕೊಟ್ಟಿದ್ದೆ
ಅಲ್ಲ, ಈಗ ಹಂಗ್ ನೋಡ್ಬೇಕಂದ್ರೆ ಕಾಂಗ್ರೆಸ್ ನಾಯಕರ ಹೇಳಿಕೆಗಳು ಕಾಂಗ್ರೆಸ್ಗೆ ಎಫೆಕ್ಟ್ ಮಾಡ್ಬೇಕಾಗಿತ್ತು, ಅದನ್ ಬಿಟ್ಟು ಜೆ ಡಿ ಎಸ್ ಅಭ್ಯರ್ಥಿಗೆ ಎಫೆಕ್ಟ್ ಆಗಿರೋದು ಹೆಂಗೆ?
ಅದೇ ಇವರು ಮೈಕ್ರೋ ಮ್ಯಾನೇಜ್ಮೆಂಟ್ ಆಗಲಿ ಈ ನಾಲ್ಕು ಪಾಯಿಂಟ್ಗಳನ್ನ ನೆಗ್ಲೆಕ್ಟ್ ಮಾಡಿ ಆ ಹೇಳಿಕೆ ಮೇಲೆ ಓವರ್ ಡಿಪೆಂಡೆನ್ಸಿ ಆಗೋಯ್ತು. ಅವ್ರು ಹಿಂಗೆ ಹೇಳ್ಬಿಟ್ಟಿದ್ದಾರೆ, ನಾವೇನು ಮಾಡೋದು ಬೇಡ, ನಮಗೆ ಓಟ್ ಬಿಡುತ್ತೆ, ಅವ್ರು ಏನು ಮಾಡೋದು ಬೇಡ, ಒಕ್ಕಲಿಗರು ಒಂದಾಗ್ಬಿಡ್ತಾರೆ.
ಓಕೆ ಓಕೆ. ಹಾ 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 ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಇದ್ದಾಗ ನೀವು ಅವ್ರ ಮೇಲೆ ಡಿಪೆಂಡೆನ್ಸಿ ಆಗ್ತಾ ಇದ್ದೀರಾ.
ಹ್ಮ್
ಅವ್ರೇನೋ ಫಾಲ್ಟ್ ಮಾಡಿರ್ಬೋದು, ಕರೆಕ್ಟ್ ಇಲ್ಲ ಅಂತ ಹೇಳ್ತಾ ಇಲ್ಲ.
ಓಕೆ.
ಸೊ ಆ ಫಾಲ್ಟ್ ಮೇಲೆ ನೀವು ಡಿಪೆಂಡೆನ್ಸಿ ಕ್ರಿಯೇಟ್ ಮಾಡ್ಕೊತಾ ಇದ್ದಾರೆ. ಸೊ ಅದೇ ಒಂದು ನರೇಷನ್ ಮೇಲೆ ನೀವು ನೋಡ್ಬೋದು, ಎಲೆಕ್ಷನ್ ಆದ್ಮೇಲೂ ಅವ್ರು ಆಚೆ ಬಂದು ಯೋಗೇಶ್ವರ್ ಅವರು ಒಂದು ವಿಡಿಯೋ ಬಿಟ್ಟು, ಸೊ ನಾನು ಅವ್ರೇನಂದರೆ ಅದು ಪ್ಲ್ಯಾನಿಂಗ್ ಆ್ಯಕ್ಚುಲಿ, ಅದು ಸ್ಟ್ರಾಟಜಿ.
ಹ್ಮ್ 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 ಹೌದೌದೌದು. ಹ್ಮ್ ಹೌದು.
ಅವ್ರು ಎಲೆಕ್ಷನ್ ಆದಮೇಲೂ ಬಿಟ್ಟಿಲ್ಲ, ಯಾಕಂದರೆ ಅವ್ರು ಫ್ಯೂಚರ್ ನೋಡ್ತಾ ಇದ್ದಾರೆ, ಚೆದರ್ಬಾರ್ದು.
ಒಕ್ಕಲಿಗರ ಮತಗಳು ಚದರಬಾರದು, ಬಿಟ್ಟು ಹೋಗ್ಬಾರ್ದು.
ಟ್ವೆಂಟಿ ಟ್ವೆಂಟಿ ಏಯ್ಟ್ ನೋಡ್ತಾ ಇದ್ದಾರೆ, ಎಲೆಕ್ಷನ್ ಆಗೋಯ್ತು, ನಾನು ಗೆಲ್ತೀನೋ ಸೋಲ್ತೀನೋ, ಅವ್ರು ಗೆಲ್ತೀನಿ ಅಂತ ಅವ್ರ ಕಾನ್ಫಿಡೆನ್ಸ್ ಇತ್ತು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಬಟ್ ಏನಂದ್ರೆ ಅವ್ರು ಮುಂದೆ ಆಲೋಚನೆ ಮಾಡಿ, ಇವಾಗ ಜಿಲ್ಲಾ ಪಂಚಾಯತಿ ಬರ್ತಾ ಇದೆ ಆರು ತಿಂಗಳಲ್ಲಿ, ಬಿ ಬಿ ಎಂ ಪಿ ಬರ್ತಾ ಇದೆ.
ಹೌದು. ಹ್ಮ್ ಹಾ
ಸೊ ಎಲ್ಲ ಕಡೆ ಒಕ್ಕಲಿಗರು ನಮ್ಮ ಕಡೆ ಫೇವರ್ ಇರಲಿ ಅನ್ನೋದು ನೋಡಿ ಅವ್ರು ಪ್ರೀ ಪ್ಲಾ ಪ್ರೀ ಪ್ಲ್ಯಾನ್ ಥರ ಮಾಡಿ, ಆಮೇಲೆ ಬೆಟ್ಟಿಂಗ್ ಆಗಲಿ ಇನ್ನೊಂದಾಗಲಿ, ಸೊ ಅದಕ್ಕೆ ಸ್ವಲ್ಪ ಫೇವರ್ ಮಾಡಿಕೊಂಡು, ಸೊ ಈ ಥರ ಅವರು ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಹೆಂಗೆ ಮಾಡ್ಕೊಂಡಿದ್ದಾರೆ ಅಂದರೆ ಎಲ್ಲ ಕವರ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆ ಹೇಳಿಕೆ ಒಂದು ಫಾಲ್ಟ್ ಮಾಡಿದ್ದಾರೆ ಬಿಟ್ಟರೆ ಮಿಕ್ಕಿದ್ದೆಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇವರ ಹೇಳಿಕೆ ಒಂದನ್ನೇ ಹಿಡ್ಕೊಂಡು ಮಿಕ್ಕಿದ್ದೆಲ್ಲ ಓಪನ್ ಲೂಪಲ್ಲಿ ಬಿಟ್ಕೊಂಡು ಅವ್ರ ಕೈಯಲ್ಲಿ ಇವರೇ ಎತ್ಕೊಂಡು ಗೆಲುವು ಕೊಟ್ಟಂಗೆ ಕಾಣಿಸ್ತಾ ಇದೆ.
ಹ್ಮ್
ಯಾಕಂದರೆ ನಾವು ಫಸ್ಟ್ ಆಫ್ ಆಲ್ ಯಾವ ಸರ್ವೇನೂ ಗೆಲ್ತಾರೆ ಅಂತಲೇ ಹೇಳಿರಲಿಲ್ಲ.
ಹೌದು.
ನಾವು ಗ್ಯಾರಂಟಿ ನ್ಯೂಸಲ್ಲಿ ಮಾತ್ರ ಗೆಲ್ತಾರೆ ಅಂತ ಪ್ರಿಡಿಕ್ಷನ್ ಮಾಡಿದ್ರಿ, ಅದು ಐದಿಂದ ಆರು ಸಾವಿರ ಓಟಲ್ಲಿ ಪ್ರಿಡಿಕ್ಷನ್ ಮಾಡಿದ್ರಿ.
ಹ್ಮ್ ನಿಜ. ಹೌದು.
ಫಸ್ಟ್ ಆಫ್ ಆಲ್ ಯಾರೂ ಹೇಳಿರಲಿಲ್ಲ. ಒಂದು ನಾವು ಹೇಳಿದ್ರಿ ಅದು ಐದಿಂದ ಆರು ಸಾವಿರ ಲೀಡು ಅಂತ.
ನಿಜ ನಿಜ.
ಇವಾಗ ಲೀಡ್ ನೋಡಿದ್ರೆ ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಲೀಡು ಅಂದರೆ ಇದು ಅನ್ಬಿಲೀವಬಲ್.
ಹ್ಮ್
ನನ್ನ ಪ್ರಕಾರ ನೀವು ಯೋಗೇಶ್ವರನ್ನ ಇಂಟರ್ವ್ಯೂ ಮಾಡಿದ್ರು ಅವರು ಕೂಡ ಈ ಲೀಡ್ ಇಮ್ಯಾಜಿನೇಷನ್ ಮಾಡಿರಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಒಂದು ಹದಿನೆಂಟು ಸಾವಿರ ಹದಿನೈದು ಸಾವಿರ ಲೀಡಲ್ಲಿ ಗೆಲ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸದಲ್ಲಿ ಇದ್ರು ಬಿಟ್ಟರೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ತೀನಿ ಅಂತ ಸ್ವತಃ ಡಿ ಕೆ ಶಿವಕುಮಾರ್ಗಾಗಲಿ ಯೋಗೇಶ್ವರ್ಗಾಗಲಿ ಈ ಮಟ್ಟಿಗೆ ಇರಲಿಲ್ಲ.
ಹ್ಮ್ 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 ಹ್ಮ್
ಇದಕ್ಕೆ ಕಾರಣ ಏನು ಅಂದರೆ, ಒಂದು ಅವ್ರ ಸಮುದಾಯ ಅಹಿಂದ ಸಮುದಾಯ ಅವ್ರ ಹಿಂದೆ ಇರೋ ಇದೆ.
ಹ್ಮ್
ಆಮೇಲೆ ಇನ್ನೊಂದೇನು, ಚನ್ನಪಟ್ಟಣದಲ್ಲಿ ಒಂದು ವೆರೈಟಿ ನಾವು ನೋಡಿದ್ದೇನು ಅಂದರೆ, ಮುಸ್ಲಿಮ್ಸ್ ಎಲ್ಲಿದ್ದಾರೋ ಅಲ್ಲಿ ಒಂದೇ ಕಡೆ ಇದ್ದಾರೆ, ತಿಗಳರು ಎಲ್ಲಿದ್ದಾರೋ ಅವ್ರು ಎರಡೇ ಪಂಚಾಯತಿಲಿದ್ದಾರೆ, ಕುರುಬರು ಎಲ್ಲಿದ್ದಾರೆ ಅವ್ರು ಒಂದೇ ಪಂಚಾಯತಿಲಿದ್ದಾರೆ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಅಲ್ಲಿ ಗುಂಪು ಗುಂಪಾಗಿರೋದ್ರಿಂದ ಆ ಓಟನ್ನ ಡಿಸ್ಟರ್ಬ್ ಮಾಡಿ ಸ್ಕ್ಯಾಟರ್ಡ್ ಮಾಡೋದು ತುಂಬ ಕಷ್ಟ.
ಹೌದು.
ಅಲ್ಲಲ್ಲಲ್ಲಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಎಸ್ ಸಿ ಹೆಂಗಿದ್ದಾರೆ ಅಂದರೆ ಡಿಫ್ರೆಂಟ್ ಪಂಚಾಯತಿಲಿ ಒಂದು ಸ್ವಲ್ಪ ಸ್ವಲ್ಪ ಡಿವೈಡ್ ಆಗಿದ್ದಾರೆ.
ಹ್ಮ್ ಹ್ಮ್ ಹೌದು.
ಸೊ ಆ ಥರ ಇದ್ದರೆ ನಿಮಗೆ ಈಸಿ ಆಗುತ್ತೆ. ಸೊ ಈ ಮಿಸ್ಟೇಕ್ಸಿಂದ ಅವರೆಲ್ಲೋ ಎಡವಿದ್ದಾರೆ.
ಎಡವಿದ್ದಾರೆ ಅಂತ.
ಅಟ್ಲೀಸ್ಟ್ ಟ್ವೆಂಟಿ ಟ್ವೆಂಟಿ ಏಯ್ಟ್ಗೆ ಟ್ವೆಂಟಿ ಟ್ವೆಂಟಿ ಸೆವೆನಿಂದ ಸ್ಟಾರ್ಟ್ ಮಾಡೋ ಬದಲು ಇವಾಗಿಂದ ಸ್ಟಾರ್ಟ್ ಮಾಡಿಕೊಂಡ್ರೆ ನನ್ನ ಪ್ರಕಾರ ನನಗೆ ಇನ್ನೂ ಗಟ್ ಫೀಲಿಂಗ್ ಇದೆ, ನಲವತ್ತೈದಿಂದ ಅರವತ್ತು ಸೀಟುಗಳು ಜೆ ಡಿ ಎಸ್ ತೊಗೊಬೋದು ಅಂಥ ಒಂದು ಸ್ಟ್ರೆಂತ್ ಇದೆ ಜೆ ಡಿ ಎಸ್ಗೆ.
ಹ್ಮ್ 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 ಓಕೆ. ಹ್ಮ್
ಬಟ್ ಏನಂದರೆ ಅವ್ರು ಎಲ್ಲೋ ಲ್ಯಾಗಿಂಗ್ ಬಿಹೈಂಡ್ ಇದ್ದಾರೆ, ಸ್ವಲ್ಪ ಕೇರ್ಲೆಸ್ ಮಾಡ್ತಾ ಇದ್ದಾರೆ, ಆಮೇಲೆ ಸ್ವಲ್ಪ ಅವಾಗ ಓವರ್ ಕಾನ್ಫಿಡೆನ್ಸ್ ಬರ್ತಾರೆ channapatna ದಲ್ಲಿ ಬಂದಂಗೆ.
ಹ್ಮ್ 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 ಹ್ಮ್
ಸೊ ಅವ್ರು ಇರೋ ಅದೇನೋ ಹೇಳ್ತಾರಲ್ಲ, ಅವ್ರ ತಾಕತ್ತು ಅವ್ರಿಗೆ ಗೊತ್ತಿಲ್ಲ ಅಂತ.
ಹೌದು.
ಸೊ ಆ ಥರ ಅವ್ರದ್ದು ಅರವತ್ತು ಸೀಟ್ ಇರೋರು ಹತ್ತೊಂಬತ್ತು ಸೀಟಲ್ಲಿ ಇದ್ದಾರೆ ಅಂದರೆ ನೀವೇ ಲೆಕ್ಕ ಹಾಕೊಬೋದು.
ನೀವೊಂದ್ಸಾರಿ ಕುಮಾರಸ್ವಾಮಿ ಅವ್ರನ್ನ ಮೀಟ್ ಮಾಡಿ ಹೇಳ್ತೀನಿ. <laughs> ಎಸ್, ಇದು ಏನು ನಿಖಿಲ್ ಅವರ ಸೋಲಿಗೆ ಪ್ರಮುಖವಾದಂತ ಕಾರಣಗಳು. ಇನ್ನು ನಾವು ಈ ಸಿ ಪಿ ಯೋಗೇಶ್ವರ್ ಅವರ ಗೆಲುವಿಗೆ ಏನ್ ಕಾರಣ ಅನ್ನೋದನ್ನ ಕೂಡ ಲೆಕ್ಕ ಹಾಕ್ಬೇಕಾಗುತ್ತೆ. Because ಟಗಾಫರ್ ನಡೀತು ಅಲ್ಲಿ, ಯಾಕೆಂದ್ರೆ ಘಟ ಘಟಾನುಘಟಿ ನಾಯಕರು ಹೋಗಿ ಪ್ರಚಾರವನ್ನ ನಡೆಸಿದ್ದಾರೆ ಎರಡೂ ಕಡೆಯಿಂದ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಸೋಲಿಗೆ ಕಾರಣಗಳನ್ನ ನೋಡಿದ್ವಿ. ಇವರ ಗೆಲುವಿಗೆ, ಸಿ ಪಿ ಯೋಗೇಶ್ವರ್ ಗೆಲುವಿಗೆ ಪ್ರಮುಖವಾದಂತ ಅಂಶಗಳೇನು ಅಂತ?
ಅಲ್ಲ, ನನ್ನ ಪ್ರಕಾರ ಸಿ ಪಿ ಯೋಗೇಶ್ವರ್ ಏನು ಫಾಲೋ ಮಾಡಿರ್ಬೋದು ಅಂದರೆ, ನಾವು ರೇರ್ ಗೆಸ್ಸಲ್ಲಿ ಹೇಳ್ತಾ ಇರೋದು, ಅವ್ರು ಸಿಂಪಲ್ ಮ್ಯಾಥ್ಸ್ ಫಾಲೋ ಮಾಡ್ದಂಗಿದ್ದಾರೆ.
ಹಾ ಹ್ಮ್ ಓಕೆ.
ಬೇಸಿಕ್ ಮ್ಯಾಥ್ಸ್, ನಾವು ಓವರ್ ಇದು ಮಾಡೋದು ಬೇಡ, ಓವರ್ ಕಾಂಪ್ಲಿಕೇಶನ್ ಮಾಡ್ಕೊಳೋದು ಬೇಡ, ಓವರ್ ಮಿಕ್ಸಪ್ ಮಾಡೋದು ಬೇಡ, ಜಸ್ಟ್ ಸಿಂಪಲ್ ಆಗಿ ಹೋಗೋಣ.
ಹ್ಮ್ ಹ್ಮ್ ಹ್ಮ್
ಮುಸ್ಲಿಮ್ಸ್ ನಮ್ಮ ಕಡೆ ಇದ್ದಾರೆ, ನಾವು ಅಲ್ಲಿ ಮಾತ್ರ ಕ್ಯಾಂಪೇನಿಂಗ್ ಜಮೀರ್ ಬಂದಾಗ ಕರ್ಕೊಂಬಂದು ಮಾಡೋಣ.
ಹ್ಮ್
ಅವ್ರು ಡ್ಯಾಮೇಜ್ ಮಾಡಿರ್ಬೋದು ಸೆಂಟೆನ್ಸು, ಬಟ್ ಆ ಮೂವತ್ತು ಸಾವಿರನ ಒಗ್ಗೂಡ್ಸಿದಾರಲ್ವಾ, ಎಲ್ಲೋ ಒಂದು ಕಡೆ ಡ್ಯಾಮೇಜ್ ಆಗಿರ್ಬೋದು.
ಹ್ಮ್ ಹೌದೌದೌದು
ಅದು ನಿಮ್ಗೇನು ಜಾಸ್ತಿ ಡ್ಯಾಮೇಜ್ ಹೋಟೆಲ್ ಕಾಣಿಸ್ತಾ ಇಲ್ಲ, ಆಚೆ ಕಾಣಿಸ್ತಾ ಇದೆ ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ಡ್ಯಾಮೇಜ್ ಆಗಿದೆ ಅಂತ.
ಹೌದು.
ಇವು ಡ್ಯಾಮೇಜ್ ಆಗಿದೆ ಅಂತ ಕಾಣಿಸಿದ್ರೆ ಅದು ಹೋಟೆಲ್ ಕಾಣಿಸ್ಬೇಕಾಗಿತ್ತು ನಿಮಗೆ.
ಹ್ಮ್
ಸೊ ಹೋಟೆಲ್ ಡ್ಯಾಮೇಜ್ ಆಗಿಲ್ಲ, ಮೇಲೆ ಡ್ಯಾಮೇಜ್ ಆಗಿದೆ ಅಂತ ಕಾಣಿಸ್ತಾ ಇದೆ.
ಹೌದು.
ಬಟ್ ಅವ್ರು ಮೇಲೆ ಡ್ಯಾಮೇಜ್ ಮಾಡಿದ್ದಾರೆ, ಬಟ್ ಓಟ್ ತಂದು ಕೊಟ್ಟಿದ್ದಾರೆ ಜಮೀರ್ ಅಹಮದ್.
ಎಸ್ ಎಸ್.
ಸೊ ಅದರಿಂದ ಅವರಿಂದ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡು ಮುಸ್ಲಿಂ ಓಟ್ನ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಸಿದ್ದರಾಮಯ್ಯ ಅವ್ರನ್ನ ಎಲ್ಲೆಲ್ಲಿ ಕುರುಬ ಸಮುದಾಯ ಅಲ್ಲಿ ನೀಟಾಗಿ ಕ್ಯಾಂಪೇನ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಡಿ ಕೆ ಶಿವಕುಮಾರ್ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಬೇಕು ಅಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಆಮೇಲೆ ಇವ್ರು ಮೂವರು ಮೇಲೆ ಕೆಲಸ ಮಾಡಿದ್ರೆ, ಯಾರು ಡಿ ಕೆ ಶಿವಕುಮಾರು, ಸಿದ್ದರಾಮಯ್ಯ, ಈ ಜಮೀರ್ ಅಹಮದ್ ಮೇಲೆ ಕೆಲಸ ಮಾಡಿದ್ದಾರೆ.
ಹಾ ಹ್ಮ್ ಹ್ಮ್
ನೀವು ಹೇಳ್ಬೋದು ಒಳಗಡೆ ಒಬ್ಬರು ಕೆಲಸ ಮಾಡಿದ್ದಾರೆ.
D K Suresh.
D K Suresh ಅವ್ರು ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಹೌದು, ನಿಜ.
ಅವ್ರ ಕ್ಯಾಂಡಿಡೇಟ್ ಅಂತ ಸ್ಟಾರ್ಟಿಂಗ್ ಒಂದಷ್ಟು ಜನ ಹೇಳಿದ್ರು ಬಿಟ್ಟರೆ ಆಮೇಲೆ ಸೈಲೆಂಟಾಗಿ ಅವ್ರ ಒಳಗಡೆ ಅದೇನೋ ಸೈಲೆಂಟು ಕಿಲ್ಲರ್ ಥರ ಅವರು ಒಳಗಡೆನೇ ನೀಟಾಗಿ ಯಾರ್ಯಾರು ಎಲ್ಲೆಲ್ಲಿ ತಳ್ಳಬೇಕು ಅಲ್ಲಲ್ಲಿ ತಳ್ಳಿ, ನಾನು ಎಲ್ಲದಕ್ಕಿಂತ ಡಿ ಕೆ ಶಿವಕುಮಾರ್ಗಿನ್ನ, ಡಿ ಕೆ ಸಿದ್ದರಾಮಯ್ಯ ಅವ್ರಿಗಿನ್ನ, ಯೋಗೇಶ್ ಅವ್ರಿಗಿನ್ನ ಡಿ ಕೆ ಸುರೇಶ್ ಅವ್ರ ಕ್ರೆಡಿಟ್ ಕೊಡಲೇಬೇಕು.
ಹ್ಮ್ ಹ್ಮ್ ಕಿಲ್ಲರು. ಎಸ್. ಹಾ ಹ್ಮ್ ಸುರೇಶ್. ಹಾ ಹ್ಮ್
ಯಾವತ್ತು ಯಾರು ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ತಾರೋ ಅವ್ರಿಗೆ ಆ್ಯಕ್ಚುಲಿ ಕ್ರೆಡಿಟ್ ಜಾಸ್ತಿ ಕೊಡಬೇಕು.
ಹ್ಮ್ ಎಸ್, ಓಕೆ. ಇದು ವೀಕ್ಷಕರೇ nikhil kumaraswamy ಅವರ ಸೋಲಿಗೆ ಪ್ರಮುಖವಾದಂತಹ ಕಾರಣಗಳು ಮತ್ತು ಸಿ ಪಿ ಯೋಗೇಶ್ವರ್ ಅವರ ಗೆಲುವಿಗೆ ಪ್ರಮುಖವಾದಂತಹ ಅಂಶಗಳು. ನಾವು ಗಮನಿಸಿದ್ವಿ C P Yogeshwar versus Nikhil Kumaraswamy ಅವರ ಈ ಒಂದು ಬಿಗ್ ಫೈಟ್ ನಲ್ಲಿ ಎಲ್ಲೋ ಒಂದ್ ಕಡೆ ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ಅನ್ನೋ ಕುತೂಹಲದ ಪ್ರಶ್ನೆ ಇತ್ತು. ಇವತ್ತು ಆ ಕುತೂಹಲಕ್ಕೆ ತೆರೆ ಬಿದ್ದಿದೆ. Thank you Abhishek, ಎಷ್ಟೊತ್ತು ನಿಮ್ಮ ಸಮಯಕ್ಕಾಗಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.